ನಾಲ್ಕನೇ ಟೆಸ್ಟ್ಗಾಗಿ ಹೊಸ ತಂಡ ಪ್ರಕಟಿಸಿತು ಬಿಸಿಸಿಐ. ಹೇಗಿರಲಿದೆ ಭಾರತದ ಪ್ಲೇಯಿಂಗ್ 11? ನಾಲ್ಕನೇ ಟೆಸ್ಟ್ ಪಂದ್ಯ ನಮಗೆ ಸಖತ್ ಇಂಪಾರ್ಟೆಂಟು. ಮಾಡು ಇಲ್ಲವೇ ಮಡಿ ಪಂದ್ಯ. ಗೆದ್ದರೆ ಸೀರೀಸು ಸಖತ್ತಾಗಿರುತ್ತೆ, ಸೋತರೆ ಸೀರೀಸ್ನ ಕೈ ಚೆಲ್ಲಬೇಕಾಗುತ್ತೆ. ಈ ಟೆಸ್ಟ್ ಮ್ಯಾಚು ನಮಗೆ ಸಖತ್ ಇಂಪಾರ್ಟೆಂಟು ಗುರು. ಲಾರ್ಡ್ಸ್ನಲ್ಲಿ ಕೊನೆ ಗಂಟ ಬಂದು ಸೋತೋದ್ವಿ, ಆದರೆ ನಾಲ್ಕನೇ ಟೆಸ್ಟ್ ಮ್ಯಾಚ್ನ ಕೊನೆಯಲ್ಲಿ ಬಂದು ವಿಜಯಶಾಲಿಗಳಾಗಬೇಕು. ಅದಕ್ಕೆ ಈ ಒಂದು ಪ್ಲೇಯಿಂಗ್ 11 ನಮಗೆ ಸಖತ್ ಇಂಪಾರ್ಟೆಂಟು ಗುರು. ಹೇಗಿರಲಿದೆ ಪ್ಲೇಯಿಂಗ್ 11? ಬದಲಾವಣೆ ಆಗುತ್ತಾ ಆಗಲ್ವಾ? ಒಂದು ಬದಲಾವಣೆ ಆಗೋದಂತೂ ಖಚಿತ. ಯಶಸ್ವಿ ಜೈಸ್ವಾಲ್, ಕೆಎಲ್ ರಾಹುಲ್ ಎಂದಿನಂತೆ ಓಪನಿಂಗ್ ಮಾಡ್ತಾರೆ. ಆದರೆ ಮೂರನೇ ಸ್ಥಾನದಲ್ಲಿ ಬರೋದು ಕರುಣ್ ನಾಯರ್ ಅಲ್ಲ, ಸಾಯಿ ಸುದರ್ಶನ್ ಬರ್ತಾರೆ. ನಂಬರ್ 4ಅಲ್ಲಿ ಗಿಲ್ ಇರ್ತಾರೆ, 5ಅಲ್ಲಿ ರಿಷಬ್ ಪಂತ್ ಇರ್ತಾರೆ, 6ಅಲ್ಲಿ ನಿತೀಶ್ ಕುಮಾರ್ ರೆಡ್ಡಿ ಇರ್ತಾರೆ, 7ಅಲ್ಲಿ ಜಡೇಜಾ ಇರ್ತಾರೆ, 8ಅಲ್ಲಿ ವಾಷಿಂಗ್ಟನ್ ಸುಂದರ್ ಇರ್ತಾರೆ, ಆಕಾಶ್ ದೀಪ್ ಇರ್ತಾರೆ, ಬೂಮ್ರಾ ಇರ್ತಾರೆ, ಜೊತೆಗೆ ಸಿರಾಜು ಕೂಡ ಇರ್ತಾರೆ. ಇದು ಟೀಮ್ ಇಂಡಿಯಾದ ಪ್ಲೇಯಿಂಗ್ 11 ಆಗಿರುತ್ತೆ ನಾಲ್ಕನೇ ಟೆಸ್ಟ್ ಪಂದ್ಯಕ್ಕೆ. ಟೀಮ್ ಇಂಡಿಯಾ ತಂಡ ಈ ಒಂದು ಟೆಸ್ಟ್ ಪಂದ್ಯವನ್ನು ಗೆಲ್ಲಲೇಬೇಕಾದರೆ ಕರೆಕ್ಟಾಗಿ ಫೀಲ್ಡಿಂಗ್, ಬೌಲಿಂಗ್, ಬ್ಯಾಟಿಂಗ್ನ ಮಾಡಬೇಕಾಗುತ್ತೆ. ಈ ಟೆಸ್ಟ್ ಮ್ಯಾಚ್ನ ಗೆಲ್ಲಬೇಕಂದ್ರೆ ಮೊದಲು ಬ್ಯಾಟಿಂಗ್ ತೊಗೊಂಡು ಒಳ್ಳೆ ಬ್ಯಾಟಿಂಗ್ ಆಡಿ ಗೆದ್ದರೆ ಒಳ್ಳೆಯದು. ಲಾರ್ಡ್ಸ್ ಥರ ಈ ಥರ ಪಿಚ್, ಈ ಪಿಚ್ಚು ಕೂಡ ಟಫ್ ಆಗಿರುತ್ತೆ ಬೌಲರ್ಸ್ಗೆ, ಬ್ಯಾಟರ್ಸ್ಗೆ. ನೋಡ್ಕೊಂಡು ಆಡಿದ್ರೆ ಪಕ್ಕಾ ರಿಸಲ್ಟ್ ಇದೆ. ನಿಮ್ಮ ಪ್ರಕಾರ ನೀವೇ ಕಮೆಂಟ್ ಮಾಡಿ, ಹೇಗಿರಲಿದೆ ಈ ಒಂದು ನಾಲ್ಕನೇ ಟೆಸ್ಟ್ ಪಂದ್ಯ ಅಂತ.